ಪಾಲೆಪ್ಪಾಡಿಯಲ್ಲಿ ಸಾಧಾರಣ ಇಷ್ಟೇ ತೋಟಕ್ಕೆ ಮಾಡಿದ್ದೆವು.
ಹ್ಞೂ
ಅಲ್ಲಿ ಸ್ಯಾಂಡ್ ಫಿಲ್ಟ್ರ್ ಎರಡು ಹಾಕಿದ್ದೆವು.
ಹ್ಞೂ
ಆದರೆ ಇಷ್ಟು ಜಾಸ್ತಿ ಏರಿಯಾ ಅಲ್ಲಿ ಕವರ್ ಆಗುವುದಿಲ್ಲ,
ಹ್ಞೂ ಸೊ ಇದೆ.
ಇಷ್ಟು ಪ್ರೆಷರ್ ಇಲ್ಲ. ಅದು ಇದೇ ಜಿಯೋ ಮೆಂಬ್ರೇನ್ ಟ್ಯಾಂಕು.
ಹ್ಞೂ ಹ್ಞೂ
ಅವರು ಸೈಫನ್ ಅಲ್ಲ, ಅಲ್ಲಿ ತುಂಬಿಟ್ಟದ್ದು ಅವರು.
ಹೌದು. ಹಾಂ ಹ್ಞೂ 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 ಸೊ ಇಷ್ಟು ಹೈಟು, ಇಷ್ಟು ವಿಸ್ತಾರವಾದ ಜಾಗೆಗೆ ನೀವು ಇದೇ first time first time ಮಾಡ್ತಾಯಿದ್ದೀರಿ.
ಅದು ಇಷ್ಟು ಹೈಟ್ ಇಲ್ಲ. first first ಹೌದು
ವಿಶ್ವೇಶ್ವರ ಭಟ್ರ, ಸುಮಾರು ಎಷ್ಟು ಎಕರೆಗೆ ನಿಮ್ಮ ಈ ನೀರಾವರಿ ವ್ಯವಸ್ಥೆ ಅಳವಡಿಸಿದ್ದೀರಿ? ಒಂದು ಏಳು ಎಂಟು
ಒಂದು ಎಂಟು ಎಕರೆ ತೋಟದ ಅಂದಾಜು.
ಹಾಂ
ಎಕರೆಗೆ ಈ ಸಿಸ್ಟಮ್ ನೀರು ಒದಗಿಸ್ತದೆ
ಹೌದು, ಬೇರೆ ಇಲ್ಲ ಈಗ ಫುಲ್ ಹಂಡ್ರೆಡ್ ಪರ್ಸೆಂಟ್ ಡ್ರಿಪ್ಪು.
ಎಲ್ಲ ಡ್ರಿಪ್ಪಿನಿಂದಲೇ ಹೋಗೋದು.
ಡ್ರಿಪ್. ಸೊ ಮೊದಲು ನೀವು ನೀವು ಡ್ರಿಪ್ ವ್ಯವಸ್ಥೆಯಲ್ಲಿ ಇದ್ದೀರಾ?
ಯಾವ
ಸ್ವಲ್ಪ
ಇದ್ದೆ ಒಂದು ಸ್ವಲ್ಪ ಇತ್ತು, ಒಂದು ಎರಡು ಎಕರೆ ಅಂದಾಜಿಯಲ್ಲಿತ್ತು.
ಹ್ಞೂ ಹ್ಞೂ
ಅದನ್ನೆಲ್ಲ ಕಂಪ್ಲೀಟ್ ತೆಗೆದು ಹೊಸತ್ತೆ ಕಂಪ್ಲೀಟ್ ಬೇರೆ ಮಾಡಿ.
ಹ್ಞೂ
ಇಪ್ಪತ್ತು ವರ್ಷ ಮೊದಲೇ ನಾನು ಡ್ರಿಪ್ ಮೈಕ್ರೋ ಟ್ಯೂಬ್ ಹಾಕಿ ಮಾಡಿದ್ದಾಯಿತು.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಕಂಪ್ಲೀಟ್ ತೆಗೆದು.
ಆಗ ಇಷ್ಟು ಸಿಸ್ಟಮ್ ಇರಲಿಲ್ಲ. ಆಗ
ಹೌದು,
ಹ್ಞೂ ಹ್ಞೂ
ಸ್ಯಾಂಡ್ ಫಿಲ್ಟ್ರೆಲ್ಲ ಯಾರು ಹಾಕ್ತಿರಲಿಲ್ಲ, ಬರೇ ಸ್ಕ್ರೀನ್ ಫಿಲ್ಟ್ರು.
ಹ್ಞೂ ಹ್ಞೂ
ಅದು ಬ್ಲಾಕ್ ಆಯಿತು ಅಂತ ಹೇಳಿ ಎಳೆದು ಬಿಸಾಡೋದು, ಮತ್ತು ಮೈಕ್ರೋ ಟ್ಯೂಬ್ ಬ್ಲಾಕ್ ಅದು ಎಳೆದು ಬಿಸಾಡೋದು. ಈಗ ಮ್ಯಾಕ್ಸಿಮಮ್ ಸೇಫ್ಟಿ ಮೆಷರ್.
ಅಲ್ಲಿ ಮಳೆಗಾಲದಲ್ಲಿ ನೀರು ಎರ್ಕಿದೆ, ಒಂದು ಎರಡು ಫೀಟ್ ಕಡಿಮೆ ಅಷ್ಟು ನೀರು ಮಳೆಗಾಲದಲ್ಲಿ ಇರ್ತಿತ್ತು, ಸಂಗ್ರಹ ಆಗಿದೆ.
ಹ್ಞೂ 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 ಸಂಗ್ರಹ ಆಗಿದೆ ಅಲ್ಲ? ಹಾಂ ಹಾಂ ಹಾಂ
ಈಗ ದಿವಸಾಗಲೂ ಸಾಮಾನ್ಯ ಒಂದು ಐವತ್ತು ಸಾವಿರ ಲೀಟ್ರ್ ನೀರು ತೋಟಕ್ಕೆ ಹೋಗ್ತಾ ಇದೆ, ಅಷ್ಟೇ ತುಂಬ್ತಾ ಇದೆ.
ಹೋಗ್ತಾ ಇದೆ, ಅಷ್ಟೇ ತುಂಬ್ತಾ ಇದೆ. ಹ್ಞೂ
ಹಾಗೆ ಮೇಂಟೈನ್ ಮಾಡ್ತಾ ಇದ್ದೇನೆ ಕಟ್ಟದ ನೀರು.
ಹ್ಞೂ
ಪ್ರೆಷರ್ ಜಾಸ್ತಿ ಆಯ್ತು ಅಂತ ಆದರೆ ಬಟರ್ಫ್ಲೈ ವಾಲ್ವಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ.
ಹ್ಞೂ ಬೇಕಾದಾಗೆ ಪ್ರೆಷರ್ನ ಕಂಟ್ರೋಲ್ ಮಾಡ್ಬೋದು.
ಹಾಂ ಹೌದು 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 ಹೌದು.
ಆ ಬಟರ್ಫ್ಲೈ.
ಈಗ ಒಂದೇ ಸೆಕ್ಷನಿಗೆ ಬಿಡ್ತೀರಿ ಅಂತ ಇಟ್ಟುಕೊಳ್ಳಿ, ಆಗ ಅಲ್ಲಿ ಪ್ರೆಷರ್ ಗೇಜ್ ನೋಡಿ ಬೇಕಾದಾಗೆ ಕಂಟ್ರೋಲ್ ಮಾಡಿ ಇಡಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ ಆಗ್ತದೆ.
ಇದು ಮೂರು ಇಂಚು H D P pipe ಹಾಕಿದ್ದು ಸೈಫನ್ ಮಾಡಲಿಕ್ಕೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಇದರಲ್ಲಿ ಹೋದ ನೀರಲ್ಲಿ ಮೂರು ಸಾವಿರ ಗಿಡ ಎಟ್ ಎ ಟೈಮ್ ವರ್ಕ್ ಆಗ್ತದೆ.
ಹ್ಞೂ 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 ಸೊ ಅಲ್ಲಿ ಕಾಣುವ ಕಟ್ಟಡ ಅವರ ಮನೆ ಅದು?
ಹೌದು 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 ಹೌದು.
ಬೋರು ತೆಗೆಯುವುದಲ್ಲಿ
ಹಾಂ ಹಾಂ ಹಾಂ
ಅಂದರೆ ಅಂದಾಜೊಂದು ನಲವತ್ತು ಫೀಟ್ ಹೈಟಲ್ಲಿ ಉಂಟು ಟ್ಯಾಂಕ್.
ಉಂಟು ಸೊ ನೈಸರ್ಗಿಕವಾಗಿ ಸೈಫನ್ ಆಗ್ತದೆ.
ಹೌದು ಹೌದು.
ಯಾವುದೇ ಪ್ರೆಶ್
ಒಮ್ಮೆಗೆ ಸ್ವಲ್ಪ ಕೆಲಸ ಹಿಡಿತದೆ.
ಅದೇ ಪ್ರೆಷರ್ ಹೆಚ್ಚಾಗುವುದಿಲ್ವಾ?
ಇಲ್ಲ.
ಶೇಖರ್ yethadka ಈಗ yethadka ಸಮೀಪದ
ಕಟ್ಟದ ಕೊರಿಕ
ಕಟ್ಟದ ಕೋರಿಕಾರು ವಿಶ್ವೇಶ್ವರ ಭಟ್ಟರ ಮನೆ ಸಮೀಪ ಇದ್ದೇನೆ. ಈ ದಿವಸ ಅವರ ಜಿಯೋ ಮೆಂಬ್ರೇನ್ ವಾಟರ್ ಟ್ಯಾಂಕಿನಿಂದ ನೀರಿನ ಪೂರೈಕೆಗೆ ಮಾಡಿದಂಥ ಡ್ರಿಪ್ ವ್ಯವಸ್ಥೆ ಬಗ್ಗೆ ನಮ್ಮ ಜೊತೆಗೆ ಭಾಳ ಜನಪ್ರಿಯವಾಗಿ ರಾಜಣ್ಣ ಅಂತ ಕರೀತಾರೆ ಅವರನ್ನು, ಡ್ರಿಪ್ ರಾಜಣ್ಣ ಅಂತ ಕರೀತಾರೆ, ರಾಜಗೋಪಾಲ್ ಕುರುಮುಂಜಿ ಅವರು ನಿಮ್ಮ ಜೊತೆಗಿದ್ದಾರೆ.
ಟ್ಯಾಂಕ್.
ಈ ವಿಡಿಯೋದಲ್ಲಿ ಸಂಗ್ರಹವಾದ ನೀರಿನ ಪೂರೈಕೆ ಯಾವ ರೀತಿ ಅವರು ಸ ಅವರೇ ಈ ಡ್ರಿಪ್ ಸಿಸ್ಟಮನ್ನು ಇಲ್ಲಿ ಅಳವಡಿಸಿದವರು ಅವರು ಅವರು ಅದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿ ಕೊಡ್ತಾರೆ. ವಿಡಿಯೋ ಕೊನೆ ತನಕ ನೋಡಿ. ನೀವು ಇಲ್ಲಿ ಕಟ್ಟದ ಕೋರಿಕಾರು ವಿಶ್ವೇಶ್ವರ ಭಟ್ರ ತೋಟಕ್ಕೆ ಜಿಯೋ ಮೆಂಬ್ರೇನ್ ಟ್ಯಾಂಕಿನಿಂದ ನೀರು ಪೂರೈಕೆಗೆ ಡ್ರಿಪ್ ಅಳವಡಿಸಿದ್ದೀರಿ. ಅಳವಡಿಸಿ ಆಯಿತು, ಟ್ರಯಲ್ ನೋಡಿದ್ದೀರಿ, ಎಲ್ಲ ನೋಡಿದ್ದೀರಿ. ಈಗ ಹೀಗೆ ನಿಮ್ಮ ಅಭಿಪ್ರಾಯ ಏನು?
ಅಂದರೆ ಫಸ್ಟ್ ಟ್ಯಾಂಕ್ ನೋಡಿ, ಅದು size one eighty by eighty by thirty, ಅಂದರೆ ಅಂದಾಜು ಐವತ್ತೆರಡು ಲಕ್ಷ ಲೀಟ್ರ್ ನೀರು ಕೆಪಾಸಿಟಿ ಇರ್ಬೋದು ಅಂತ ಅವರು ಹೇಳಿದರು. ಆಗ ನಾನು ಮೂರಿಂಚು ಸೈಫನ್ ಪೈಪ್ ಹಾಕಬೇಕಾದೀತು, ಅದು ಎಚ್ ಡಿ ಪಿ ಆಗಬೇಕು, ಇಲ್ಲಾಂದರೆ ಬಿಸಿಲಿಗೆ ನಿಲ್ಲುವುದಿಲ್ಲ. ಅದು ಹಾಕಿದರೆ ಆರು ಸಾವಿರ ಗಿಡ ಇರ್ಬೋದು ಅಂತ ಹೇಳಿದರು ಅಂದಾಜು. ಎರಡು ಶಿಫ್ಟಲ್ಲಿ ಹೋಗ್ಬೋದು ಅಂತ ನನ್ನ ಭಾವನೆ ಅಂತ ಹೇಳಿದ್ದೆ. ಮತ್ತು ಏಜ್ ಫ್ಯಾಕ್ಟರ್ ಕೂಡ ಹೇಳಿದರು ಅವರು. ಹಾಗೆ ಅವರಿಗೆ ಫಿಲ್ಟರ್ನಲ್ಲಿ ಅಂಗಳದಲ್ಲಿ ಫಿಲ್ಟರ್ನ ಎಡ ಬಲಕ್ಕೆ ಎರಡು ವಾಲ್ವ್ ಹಾಕಿ ಕೊಟ್ಟಿದ್ದೆ. ಅವರು ಎಲ್ಲಿಗೂ ಹೋಗೋದು ಬೇಡ. ಆ ಒಂದು ವಾಲ್ವ್ ಹಾಕಿದರೆ ಅರ್ಧ ತೋಟ ಕವರ್ ಆಗ್ತದೆ, ಮತ್ತೊಂದು ವಾಲ್ವ್ ಆನ್ ಮಾಡಿದರೆ ಮತ್ತೊಂದು ತೋಟ ಕವರ್ ಆಗ್ತದೆ. ಅಂತೂ ಫುಲ್ ಈಕ್ವಲ್ ಪ್ರೆಷರಲ್ಲಿ ಒಳ್ಳೆ ಇದರಲ್ಲಿ ವರ್ಕ್ ಆಗ್ತದೆ. ನಾನು ಗ್ರಹಿಸಲಿಲ್ಲ ಇಷ್ಟು ಚಂದಕ್ಕೆ ಇದು ವರ್ಕ್ ಆಗ್ಬೋದು ಅಂತ. ನಾವು ಹಾಗೆ ಒಂದೊಂದು ಟ್ರಯಲ್ ನೋಡ್ತಾ ಹೋಗೋದಲ್ಲ. ಮತ್ತು ಮಾಡಿದ ಇದು ಫಿಲ್ಟ್ರೇಷನ್ ಹಾಗೆ ಸ್ಯಾಂಡ್ ಫಿಲ್ಟ್ರ್ ಹಾಕಿದ್ದೇವೆ, ಸ್ಕ್ರೀನ್ ಫಿಲ್ಟ್ರ್ ಹಾಕಿದ್ದೇವೆ, ಮತ್ತು ಸೇಫರ್ ಸೈಡ್ ಡಿಸ್ಕ್ ಫಿಲ್ಟ್ರ್ ಕೂಡ ಹಾಕಿದ್ದೇವೆ. ಹಾಗೆ ಇವರಿಗೆ ಫಿಲ್ಟರ್ ಮೇಂಟೆನೆನ್ಸಲ್ಲಿ ದೊಡ್ಡ ಪ್ರಾಬ್ಲಮ್ ಕಾಣಲಿಲ್ಲ ಇಷ್ಟರವರೆಗೆ.
ಇಲ್ಲಿರುವ ಈ
ಇದರ ಅದರ ಒಟ್ಟಿಗೆ ಫರ್ಟಿಗೇಷನ್ ಟ್ಯಾಂಕ್ ಕೂಡ ಸೆಟ್ ಮಾಡಿ ಕೊಟ್ಟಿದ್ದೇವೆ.
ಸೊ ಇದು ಫರ್ಟಿಗೇಷನ್ ಟ್ಯಾಂಕ್.
ವಾ ಹಾಂ, ವಾಟರ್ ಸೊಲ್ಯೂಬಲ್ ಯಾವುದೇ ಫರ್ಟಿಲೈಸರ್ ಇದರ ಮೂಲಕ ಡ್ರಿಪ್ಪಲ್ಲಿ ಕೊಡ್ಬೋದು.
ಈ ಸಾಮಗ್ರಿ
ಇದು ಫಸ್ಟ್ ಕಾಣುವಂಥ ಸ್ಕ್ರೀನ್ ಫಿಲ್ಟರ್, ಅದಾಗಿ ನೆಕ್ಸ್ಟ್ ಕಾಣುವಂಥದ್ದು ಡಿಸ್ಕ್ ಫಿಲ್ಟರ್.
ಹ್ಞೂ
ಹಾಗೆ ಎರಡು ಸೈಡಿಗೆ ಎರಡು.
ಫಿಲ್ಟರ್ಗಳಿಗಿದೆ, ಎರಡು ನಮೂನೆಯ ಫಿಲ್ಟರ್ಗಳಿಗಿದೆ.
ಹೌದು ಹೌದು, ಇದು sand filter.
ಇದೇನು ದೊಡ್ಡ ಇದು Sand filter ಇದು ಅಳವಡಿಸಿ Jain company.
Jain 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 irrigation ಮತ್ತು ಡ್ರಿಪ್ಪರು ಎಲ್ಲ ಜೈನ್ ಕಂಪನಿದ್ದು ಹಾಕಿ.
ನೀರನ್ನು ನಿಯಂತ್ರಿಸುವ ವಾಲ್ವ್ ಬಗ್ಗೆ ತೋರಿಸಿ ಹೇಳಿ.
ನೋಡಿ, ಇದು ಬಟರ್ಫ್ಲೈ ವಾಲ್ವ್ ಅಂತ.
ಹಾಂ, ಏನಿದ್ರ ವಿಶೇಷತೆ?
ಇದು ನಿಮಗೆ ಅದರಲ್ಲಿ ಲಾಕ್ ಉಂಟು, ಬೇಕಾದಾಗೆ ವಾಟ್ರ್ ಕ್ಲಚ್ಚಿನಾಗೆ ಉಂಟು, ಅದನ್ನು ಪ್ರೆಸ್ ಮಾಡಿ ಇದು ಮಾಡಿದರೆ ಎಲ್ಲ ಲಾಕ್ ಉಂಟು.
ಹ್ಞೂ
ಔಟ್ಲೆಟ್ಟಿಗೂ ಹಾಗೆ ಉಂಟು.
ಹ್ಞೂ ಹ್ಞೂ
ಈಗ ಒಂದೇ ತಟ್ಟಿಗೆ ನೀರು ಬಿಡುದಿದ್ದರೂ ನಿಮಗೆ ಬಿಡುವ ಹಾಗೆ ವ್ಯವಸ್ಥೆ ಉಂಟು.
ಹ್ಞೂ ವ್ಯವಸ್ಥೆ ಉಂಟು.
ಆಲ್ಮೋಸ್ಟ್ ಎರಡು ತುಂಡು ಮಾಡಿದ್ದಾರೆ ಅವರು.
ಹ್ಞೂ
ನಮಗೆ ಅವರು ಹೇಳಿದರು ಇದು ಅರ್ಧ ಆಗ್ತದೆ, ಇದು ಒಂದು ತಟ್ಟಲ್ಲಿ ಸ್ವಲ್ಪ ಗಿಡ ಕಮ್ಮಿ, ಅದಕ್ಕೆ ಸರಿಯಾಗಿ ಅಡ್ಜಸ್ಟ್ಮೆಂಟಿಗೆ ಇಲ್ಲಿ ಮೇಲೆ ಒಂದು ನಾನ್ನೂರೈವತ್ತು ಗಿಡ ಉಂಟು, ಇದರ ಒಟ್ಟಿಗೆ ಅದು ಹೋಗ್ತದೆ ಈ ತೋಟ.
ಹ್ಞೂ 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 ಹ್ಞೂ
ಹಾಗೆ ಟೋಟಲ್ ಎರಡು ಶಿಫ್ಟಲ್ಲಿ ಇಡೀ ತೋಟ ಕವರ್.
ಸೊ ಈ ಲೈನ್ ಒಂದು ತಟ್ಟಿಗೆ ಹೋಗುವಂಥದ್ದು, ಇದು ಇನ್ನೊಂದು ತಟ್ಟೆ ಇನ್ನೊಂದು ತಟ್ಟಿಗೆ ಹೋಗುವಂಥದ್ದು.
ಹೌದು, ಇನ್ನೊಂದು ತಟ್ಟಿ. ಹೌದು ಹೌದು, ಅಂದರೆ ತೋಟಕ್ಕೆ ಹೋಗಿ ವಾಲ್ ಎಲ್ಲಿ ಉಂಟು ಅಂತ ಹುಡುಕೋಗೋಜಿಲ್ಲ.
ಸೊ ಈ ಥರ ಅಳವಡಿಸಿದ್ದೀರಿ. ಹ್ಞೂ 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 ಈ ಮನೆ, ಇದು ಮನೆ ಅಂಗಳದಲ್ಲಿದೆ, ಮನೆಯಿಂದಲೇ ಅವರಿಗೆ ನಿಯಂತ್ರಿಸಲಿಕ್ಕೆ ಆಗ್ತದೆ,
ಹಾಂ ಹೌದು ಹೌದು, ಅಂದರೆ ಎನಿ ಟೈಮು ಮಧ್ಯರಾತ್ರಿ ಕೂಡ ಬಂದು.
ನಿಯಂತ್ರಿಸ್ಬೋದು.
ಹೌದು, ಹಂದಿ ಹೆದರಿಕೆ ಅದು ಇದು ಏನಿಲ್ಲ.
ಸೊ ಎರಡೂ ಒಟ್ಟಿಗೆ ಬಳಸಲಿಕ್ಕೆ ಆಗುವುದಿಲ್ಲ ಅಲ್ಲ,
ಅಲ್ಲ, ಅಷ್ಟು ಕೆಪಾಸಿಟಿ ಫಿಲ್ಟ್ರಲ್ಲಿ ಬರುವುದಿಲ್ಲ.
ಬರುವುದಿಲ್ಲ. ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಯರ್ಲಿ ಒಂದು ಲಕ್ಷ ಲೀಟ್ರ್ ನೀರು ಬೇಕು ಒಂದು ಶಿಫ್ಟಿಗೆ.
ಒಂದು ಶಿಫ್ಟಿಗೆ. ಹ್ಞೂ ಹ್ಞೂ
ಅದರ ಕೆಪಾಸಿಟಿ ಐವತ್ತು ಸಾವಿರ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಐವತ್ತು ಸಾವಿರ ಒಮ್ಮೆ, ಐವತ್ತು ಸಾವಿರ ಒಮ್ಮೆ
ಆ ಥರ ಬಿಡುವಂಥದ್ದು
ಅಂತೂ ಎರಡು ಗಂಟೆಯಲ್ಲಿ ಎಂಟೈರ್ ಇರಿಗೇಷನ್ ಮುಗೀತು.
ಆಗ್ಬೋದು. ಎಷ್ಟು ಲೀಟ್ರ್ ಖರ್ಚಾಗ್ಬೋದು? ಎರಡು ಒಂದು ಲಕ್ಷ ಲೀಟರ್.
ಒಂದು ಲಕ್ಷ.
ಬಟ್
ಅಂದರೆ ಇವರ ಟ್ಯಾಂಕಿ ಪ್ರಕಾರ ಐವತ್ತು ದಿವಸಕ್ಕೆ ಸಾಕು ಒಂದು ಟ್ಯಾಂಕ್ ಫುಲ್.
ಹ್ಞೂ ಹ್ಞೂ
ಈಗೇನು ಮಾಡಿದೆ ಅಂದರೆ ಕಟ್ಟ ಉಂಟು ಇವರಿಗೆ, ಕಟ್ಟದಿಂದ ಐದು ಎಚ್ ಪಿ ಮೋಟ್ರ್ ಹಾಕಿದ್ದಾರೆ, ಅದು ಡೈರೆಕ್ಟ್ ಡಂಪ್ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಸ್ಟ್ಯಾಂಡ್ ಬೈ ಒಂದು ಬೋರ್ವೆಲ್ ಉಂಟು.
ಹ್ಞೂ
ಇದು ಕಟ್ಟದ ನೀರು ಖಾಲಿ ಆದ ಮೇಲೆ ಅವರು ಬೋರಿಗೆ ಕೈ ಹಾಕೋದು, ಅಲ್ಲಿವರೆಗೆ ಅವರು ಬೋರು ಚಾಲು ಮಾಡೋದಿಲ್ಲ.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಅವರು ಕೂಡ ನೀರಿನ ಉಳಿತಾಯದ ಬಗ್ಗೆ,
ಹ್ಞೂ
ಹಾಗೆ ಈಗ ಸಿಸ್ಟಮಿನ ಬಗ್ಗೆ ಅವರು ಖುಷಿಯಲ್ಲಿದ್ದಾರೆ.
ಹ್ಞೂ
ಅಂದರೆ ಎರಡೇ ವಾಲ್ವಲ್ಲಿ
ಎಷ್ಟು ದಿವಸ ಆಯಿತು ಇದೀಗ ಕಾರ್ಯಾರಂಭ ಮಾಡಿ?
ಇದು ಅದು ಎರಡು ವಾರ ಆಯಿತು.
ಸೊ ಕಳೆದ ಎರಡು ವಾರದಿಂದ ನಿಮ್ಮ ಈ ಹೊಸ ಸಿಸ್ಟಮ್ನ ಪ್ರಕಾರ ನೀರಾವರಿ ಆಗ್ತಾ ಇದೆ.
ಹೌದು, ಬೇರೆ ವ್ಯವಸ್ಥೆ ಇಲ್ಲ ಈಗ, ಸ್ಪ್ರಿಂಕ್ಲರ್ ಇದೆಲ್ಲ ಹೋಗಿದೆ, ಸುಮಾರು ಪಾಯಿಂಟ್ ಪೈಪು ಕಟ್ಟಾಗಿ ಏನೆಲ್ಲ ಆಗಿದೆ.
ಇಲ್ಲ. ಹ್ಞೂ ಹ್ಞೂ ಹ್ಞೂ
ಈಗ ಡ್ರಿಪ್ಪಲ್ಲೇ ಇರು ನಿಮಗೆ ಕರೆಕ್ಟ್ ಇದ್ರೆ ಒಳ್ಳೆ ಮೆಣಸು ಒಳ್ಳೆ ಹೇಳ್ತದೆ.
ನೋಡು, ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ. ಇದೇನಿದು?
ಇದು ಮೈನ್ ಗೇಟ್ ವಾಲ್, ಇಡೀ ಸೈಫನ್ ಆಗಿ ಬಂದ ನೀರು ಇಲ್ಲಿ ಕೂಡ ಬಟರ್ಫ್ಲೈ ವಾಲ್ ಹಾಕಿದ್ದೇವೆ.
ಹ್ಞೂ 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 ಹ್ಞೂ
ಎಷ್ಟು ಬೇಕೋ ಅಷ್ಟೇ ನೀರು ಕಂಟ್ರೋಲ್ ಮಾಡುವ ಹಾಗೆ.
ಹ್ಞೂ ಹ್ಞೂ ಸೊ ಇದು ಎಷ್ಟು ಎತ್ತರ ಇದೆ ಇಲ್ಲಿಂದ ನಿಮ್ಮ ಟ್ಯಾಂಕಿಗೆ ಸಾಧಾರಣ?
ಇಲ್ಲಿಂದ ಟ್ಯಾಂಕ್ ಬಾಟಮ್ ಒಂದು ಇಪ್ಪತ್ತೈದು ಫೀಟ್ ಎಲ್ಲ ಜಾಸ್ತಿ ಉಂಟು
ನಲ್ವತ್ತು ಫೀಟ್ ಆದೀತು ಅಡಿ, ನಲ್ವತ್ತು ಫೀಟ್ ಆದೀತು.
ಟ್ಯಾಂಕಿ ಅಡಿ.
ಸೊ ಇಲ್ಲಿಂದ ನಲವತ್ತು ಫೀಟ್ ಅಡಿ ಅಂದರೆ ಟ್ಯಾಂಕಿಯ ತಳಭಾಗ.
ಹಾಂ
ಹ್ಞೂ ತಳಭಾಗ.
ಸೊ ಅಷ್ಟು ಪ್ರೆಷರ್ನಲ್ಲಿ ಸೈಫನ್ ಆಗ್ತದೆ ಇದು.
ಹೌದು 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 ಪಂಪ್ ಗಿಂಪ್ ಎಂತ ಬೇಡ.
ಸೈಫನ್ ಸಿಸ್ಟಮ್ನಲ್ಲಿ ಫಿಲ್ಟರ್ಗೆ ನೀರು ಬರ್ತಾ ಇದೆ, ಏನು ಬೇಡ. ಸೊ ಅಲ್ಲಿ ಇದು ಪೈಪಿನ ತುದಿಗೆ ಏನು ಅಳವಡಿಸಿದ್ದೀರಿ ಟ್ಯಾಂಕಿಗೆ?
ತುದಿಗೆ ಒಂದು ಫುಟ್ ವಾಲ್ ಹಾಕಿದೆ, ವಾಷರ್ ತೆಗೆದು, ಅಂದರೆ ಹಾವು ಗೀವೇನು ಬರದ ಹಾಗೆ.
ಏನು ಅಲ್ಲಿಂದ ಆಟೋಮೆಟಿಕ್ ಸಕ್ಕಾಗಿ ಬರುವಾಗ.
ಹೌದು, ಒಮ್ಮೆ ಕಷ್ಟ ಆಯಿತು ನಮಗೆ ಫುಲ್ಲು ಲೋಡ್ ಮಾಡಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ
ಅಲ್ಲ, ಎರಡು ಗಂಟೆ
ಹೇಗೆ ಇದರ ಈ ಟ್ಯಾಂಕಿಗೆ, ಜಿಯೋ ಮೆಂಬ್ರೇನ್ ಟ್ಯಾಂಕಿಗೆ ನೀರು ತುಂಬಿಸೋ ಒಂದು
ತುಂಬಿಸುವುದು ಇವರಿಗೆ ಕಟ್ಟದ ಐದು ಎಚ್ ಪಿ ಮೋಟ್ರ್ ಹಾಕಿದ್ದಾರೆ.
ಹೌದು ಹೌದು, ಎಷ್ಟೊತ್ತು ಹಾಕಿದರೆ ತುಂಬ್ತದೆ ಅದು?
ಐದು ಗಂಟೆ ಅಲ್ಲ, ಐದು ಗಂಟೆ ನೀರು ಬಿದ್ದರೆ
ಐದು ಗಂಟೆ ಆಯ್ತು,
ಹ್ಞೂ
ಎರಡು ಗಂಟೆ.
ಡ್ರಿಪ್ಪಿಗೆ ಎರಡು ಗಂಟೆಗೆ ಸಾಕಾಗ್ತದೆ.
ಹಾಂ ಹಾಂ
ಹಾಗೆ ಅವರು ಲೆವೆಲ್ ಮೇಂಟೈನ್ ಮಾಡ್ತಾ ಇದ್ದಾರೆ ಈಗ.
ಹಾಂ, ಈಗ ಹಾಗೆ ಮಾಡ್ತಾ ಇದ್ದಾರೆ.
ಹೌದೌದು, ಈಗ ಕಟ್ಟಲ್ಲಿ ಉಂಟಲ್ಲ, ಹಾಗೆ ಅಂತ ಹೇಳಿ ಸಿಕ್ಕಾಪಟ್ಟೆ ತುಂಬಿಸಿ ಓವರ್ಫ್ಲೋ ಆಗುವ ಹಾಗೆಲ್ಲ ಮಾಡೋದಿಲ್ಲ.
ಸರಿ, ಮಾಡಲ್ಲ. ಸರಿ
ಒಂದು ಪರ್ಟಿಕ್ಯುಲರ್ ಲೆವೆಲ್ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ.
ಸರಿ ಸರಿ, ನಾವು ತೋಟಕ್ಕೆ ಹೋಗೋಣ, ನೀವು ಅಳವಡಿಸಿದ ಜಾಗ ನೋಡೋಣ.
ಹೋಗುವ.
ನಮಸ್ಕಾರ. ಇದು ತಂದಿದ್ದೀರಾ? ಅವರು ಈಗ ಬರುದಿಲ್ಲ ಅಂತ.
ಇದು ನೆಟಾಫಿನ್ ಹೇಳೋದು ಒಳ್ಳೇದಂತ ಅಲ್ಲ,
ಹ್ಞೂ
ಸ್ವಲ್ಪ ಹೆವಿ ಬೇಕು ಅಂತ ಹೇಳಿದ್ರು ಅವರು.
ಹ್ಞೂ
ಹಾಗೆ ನೆಟಾಫಿನ್ ಕಂಪನಿಯದ್ದು ಹಾಕಿದ್ದು.
ಹ್ಞೂ ಹ್ಞೂ
ಜೈನ ಪೈಪಿಗಿಂತ ತುಂಬ ದಪ್ಪ ಇದೆ.
ಹ್ಞೂ ಹ್ಞೂ
ಮತ್ತು ಡ್ರಿಪ್ಪರಿಗೆ ಮ್ಯಾಕ್ಸಿಮಮ್ ಸೇಫರ್ ಮೆಷರ್ಮೆಂಟ್ ತಗೊಂಡು ಪ್ರತಿ ಡ್ರಿಪ್ಪರಿಗೆ ಬಗ್ಗು ಕ್ಯಾಪ್ ಹಾಕಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ಈ ಕ್ಯಾಪು
ಅದರಿಂದ ಏನು ಪ್ರಯೋಜನ?
ಪ್ರಯೋಜನ ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಕಂಪ್ಲೇಂಟ್ ಬರೋದು ಇರುವೆ ತಿನ್ನೋದು.
ಹಾಂ ಹಾಂ
ಈ ಡ್ರಿಪ್ಪರ್ನ ಔಟ್ಲೆಟಲ್ಲಿ ಒಳಗೆ ಹೋಗಿ.
ಹ್ಞೂ ಹ್ಞೂ
ಇದೀಗ ನಾವು ಕಳೆದ ವರ್ಷದಿಂದ ಶುರು ಹಾಕಲಿಕ್ಕೆ.
ಹಾಂ ಹಾಂ ಇದು ತಿ ಇರುವೆ ತಿನ್ನುವುದಿಲ್ಲ,
ಇಲ್ಲ ಇಲ್ಲ, ಒಳಗೆ ಇರುವೆಗೆ ಹೋಗಲಿಕ್ಕೆ ಜಾಗ ಇಲ್ಲ, ಸಣ್ಣ ಗ್ರೂಸು.
ಜಾಗ ಇಲ್ಲ. ಹ್ಞೂ ಹ್ಞೂ
ಇದು ಒಳ್ಳೆ ಮೆಣಸು ನಿಮಗೆ ಹೇಳ್ತದೆ
ವಿಶ್ವೇಶ್ವರ ಭಟ್ರೆ, ನೀವು ಇದೀಗ ಅಳವಡಿಸಿ ಎರಡು ವಾರ ಆಯಿತು ಅಂತ ಹೇಳಿದ್ರಿ, ಏನು ಗಮನಿಸಿದ್ರಿ?
ಅದೇ ಗಿಡಗಳಿಗೆಲ್ಲ ಬೇಕಾದಷ್ಟು ಸಪ್ಲೈ, ನೀರು ಸಪ್ಲೈ ಸರಿಯಾಗಿ ಆಗ್ತಾ ಉಂಟು ಅಂತ ಕಾಣ್ತದೆ.
ಹ್ಞೂ ಹ್ಞೂ
ಒಳ್ಳೆ ಮೆಣಸಿನ ಬಳ್ಳಿಯೆಲ್ಲ ಒಂದು ಹೇಳಲಿಕ್ಕೆ ಶುರು ಮಾಡಿದೆ.
ಹೇಳ್ತದೆ.
ಹ್ಞೂ ಹ್ಞೂ ನೀವು ಅದನ್ನು ಗಮನಿಸ್ತಾ ಇದ್ದಿ?
ನಾನಿದ್ದೇನೆ, ನೀವು ಸರಿ ಸರಿಯಾಗಿ ಗಮನಿಸ್ತೇನೆ ಈಗ, ಹಾಗೆ ಕಾಣ್ತಾ ಉಂಟು.
ಹ್ಞೂ ಹ್ಞೂ ಹ್ಞೂ
ಇದು ಫುಲ್ ಹಳದಿಯಾಗಿತ್ತು ಚಂದ್ರಣ್ಣ,
ಹ್ಞೂ ಹ್ಞೂ ಈ ತೋಟ ಇಡಿ, ಹೌದು, ಪೆಪ್ಪರ್ ಇಡಿ.
ಪೆಪ್ಪರು. ಹಾಂ, ಈಗ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದು ಮೊದಲನ ಫಿಲ್ಟರ್.
ಇದು ಇದೀಗ ವರ್ಕಿಂಗಾ ಈ ಫಿಲ್ಟರ್?
ಅಲ್ಲ ಅಲ್ಲ, ಅದು ಹಳತ್ತು,
ಇಲ್ಲ ಇಲ್ಲ
ಇದು ಹಳತು, ಇದೀಗ ವರ್ಕಿಂಗ್ ಅಲ್ಲ.
ಅಲ್ಲ ಅಲ್ಲ,
ವೇಸ್ಟ್ ಅದು.
ಇಪ್ಪತ್ತು ವರ್ಷ ಹಳತ್ತು.
ನೀವು ಫಿಲ್ಟರ್ನ ಬಗ್ಗೆ ಆಗ ಮಾಹಿತಿ ಕೊಟ್ರಿ, ಇದನ್ನು ಯಾವ ಥರ ಮೇಂಟೈನ್ ಮಾಡಬೇಕು ಈಗ ಕೃಷಿಕರು ಇದನ್ನು ಯಾವ ಥರ ಮೇಂಟೈನ್ ಮಾಡಬೇಕು ಅಂತಾರೆ?
ಹಾಂ, ಅದು ನೋಡಿ, ಇದಕ್ಕೆ ಇನ್ಲೆಟ್ ಔಟ್ಲೆಟ್ಟಿಗೆ ಎರಡು ಪ್ರೆಷರ್ ಗೆಜ್ ಉಂಟು.
ಹ್ಞೂ ಇದೊಂದು ಇಲ್ಲೊಂದು ಪ್ರೆಷರ್ ಗೇಜ್, ಇಲ್ಲೊಂದು ಪ್ರೆಷರ್, ಹಾಂ, ಇಲ್ಲ ಪ್ರೆಷರ್ ಗೇಜ್.
ಹಾಂ, ಇದು ಇನ್ಲೆಟ್, ಅದು ಔಟ್ಲೆಟ್.
ಸರಿ.
ಎರಡು ರೀಡಿಂಗ್ ಈಕ್ವಲ್ ಇದ್ದರೆ ಫಿಲ್ಟರ್ ಕ್ಲೀನ್ ಉಂಟು ಅಂತ ಲೆಕ್ಕ.
ಹ್ಞೂ ಕರೆಕ್ಟಾಗಿ ವರ್ಕಿಂಗ್ ಅಂತ ಲೆಕ್ಕ. ಹಾಂ,
ಏನು ಇದಿಲ್ಲ ಅಂತ, ಶಿಲ್ಟ್ ಇಲ್ಲ ಅಂತ. ಇನ್ಲೆಟ್ ಜಾಸ್ತಿ ಔಟ್ಲೆಟ್ ಕಮ್ಮಿ ಉಂಟು ಅಂತಾದರೆ ಏನೋ ಬ್ಲಾಕೇಜ್ ಉಂಟು ಅಂತ ಲೆಕ್ಕ. ಆಗ ಬ್ಯಾಕ್ ವಾಶ್ ಮಾಡಿ ಇದು ಮಾಡಿದರೆ ಪುನಃ ಹಾಗೆ ಆಗ್ತದೆ.
ಸೊ ಕೃಷಿಕರು ಸದಾ ಅದನ್ನು ನೋಡ್ತಾ ಇರಬೇಕು. ನಾನು
ಜಸ್ಟ್ ಟೂ ಮಿನಿಟ್ಸ್
ಆ ನೀರಿನ
ಆನ್ ಮಾಡಿ ಮೀಟ್ರ್ ನೋಡಿದರೆ ಆಯಿತು, ಅವರಿಗೆ ಈಗ ಸರ್ವಿಸ್ ಆಯಿತು.
ಸೊ ಈಗ ಜಿಯೋ ಮೆಂಬ್ರೇನ್ ಟ್ಯಾಂಕಲ್ಲಿ ಹಾಕಿದಾಗ ಸಾಕಷ್ಟು ಸಿಲ್ಟೆಲ್ಲ ಅಲ್ಲಿ ಸೆಟ್ಲ್ ಆಗ್ತದೆ ಅಥವಾ ಒಂದು ಕ್ಲೀನ್ ಆಗ್ತದೆ.
ಹಾಂ, ಅದು ಅಡಿಯಲ್ಲಿ ಅಡಿಯಲ್ಲಿ ಹೋಗಿ
ಈಗ ನೇರವಾಗಿ ಹೊಳೆಯಿಂದ ಬರುವುದು, ನೇರವಾಗಿ ಬೋರಿಂದ ಬರುವುದಲ್ಲ.
ಅಲ್ಲ ಅಲ್ಲ ಅಲ್ಲ, ಇದರಲ್ಲಿ ಬ್ಲಾಕೇಜ್ ಅಂಶ ತುಂಬ ಕಮ್ಮಿ.
ಸೊ ತುಂಬ ಕಡಿಮೆ ಇರ್ತದೆ. ಬಟ್ ಕೃಷಿಕರು ಗಮನಿಸ್ತಾ ಇರಬೇಕು, ಮೇಂಟೈನ್.
ಹೌದು ಹೌದು ಹೌದು, ಅದು ಹಾರ್ಟ್ ಇದ್ದಾಗೆ, ನಾವು ಫಿಲ್ಟ್ರ್ ಅಂತ ಹೇಳೋದು ನಮ್ಮ ಹಾರ್ಟ್ ಇದ್ದಾಗೆ. ಅದು ಕ್ಲೀನ್ ಇದ್ದರೆ ಎಲ್ಲ ಕ್ಲೀನ್.
ಸರಿ ಸರಿ.
ಅಂದರೆ ನಾವು ಫುಟ್ವಾಲನ್ನು ಅಡಿಯಿಂದ ಒಂದು ಏಳೆಂಟು ಫೀಟು ಮೇಲೆ ಇಟ್ಟಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಈ ಶಿಲ್ಟು ದಪ್ಪದ ಅಡಿಗೆ ಕೂತ್ಕೊಳ್ಳುವಂಥದ್ದು ಸ್ಲೋ ಹೋಗಿ ಅಡಿಗೆ ಕೂತ್ಕೊಳ್ತಲ್ಲ, ನಾವು ಸಕ್ ಮಾಡೋದು ಮೇಲಿನ ನೀರು. ಸೊ
ಇದು ಕಡಿಮೆ ಚಾನ್ಸಸ್ ಕಡಿಮೆ, ಬಟ್ ನಾವು ನೋಡ್ತಾ ಇರಬೇಕು, ಗಮನಿಸ್ತಾ.
ಚಾನ್ಸಸ್ ಹೌದು
ಅದು ನೀವು ಈಗ ಹೇಳಿದಾಗೆ ಒಂದು ಹಾರ್ಟಿನಾಗೆ ಹಾರ್ಟನ್ನು ಗಮನಿಸ್ತಾ ಇರಬೇಕು.
ಹೌದು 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 ಹೌದು
not taken for granted ಅಂತ ಮಾಡಬಾರ್ದು.
ಅಲ್ಲ ಅಲ್ಲ ಅಲ್ಲ, ಅಂದರೆ ತುಂಬ ಕಡೆ ಮಾಡಿದ್ದಾರೆ, ಸ್ವಿಚ್ ಇಟ್ಟರೆ ನೀರು ಹೋಗ್ತದೆ ಅಂತ ಹೇಳ್ತಾರೆ, ಮತ್ತೆ ಸ್ವಿಚ್ ಹಾಕಿಕೊಂಡಿದ್ದೇವೆ, ಈಗ ನೀರು ಬರೋದಿಲ್ಲ ನೋಡ, ಫಿಲ್ಟ್ರೇ ನೋಡಿರುವುದಿಲ್ಲ, ಇಂಥ ತುಂಬ ಕೇಸಸ್ ಬರ್ತದೆ.
ಗುಡ್. ಸೊ ನೀವು ಈಗ ಇದನ್ನು ಅಳವಡಿಸಿದ ಮೇಲೆ ಕೃಷಿಕರಿಗೆ ಯಾವ ಥರ ಸರ್ವಿಸ್ ಕೊಡ್ತೀರಿ?
ಸರ್ವೀಸು ಹೆಚ್ಚಿನದ್ದು ಫೋನ್ನಲ್ಲೇ ನಿವೃತ್ತಿ ಆಗ್ತದೆ, ಮತ್ತು ಆಪರೇಷನ್ ಎಲ್ಲ ಇದ್ದರೆ ನಾವು ಹೋಗಬೇಕಾಗ್ತದೆ.
ಹ್ಞೂ. ಸೊ ಎಷ್ಟು ವರ್ಷದಿಂದ ನೀವು ಈ ಸೇವೆಯಲ್ಲಿದ್ದೀರಿ? ಈಗ ಡ್ರಿಪ್ ಅಳವಡಿಸುವಂಥ ನಿಮ್ಮ ಅನುಭವದ ಒಂದು ಮೂವತ್ತೊಂದು ವರ್ಷದಿಂದ.
ಮೂವತ್ತೊಂದು ಮೂವತ್ತೊಂದು ವರ್ಷ ಮೂವತ್ತೊಂದು ವರ್ಷ ಆಯಿತು.
ಏನು ನಿಮ್ಮ ಫೋನ್ ನಂಬರ್ ಹೇಳಿ.
Nine zero four eight five two five two one four. ಹೀಗೆ ನಾವು ವಾಲ್ವ್ ಇಟ್ಟಿದ್ದೇವೆ, ಯಾಕೆಂತ ಹೇಳಿದರೆ ಫರ್ಟಿಗೇಷನ್ ಟೈಮಿಗೆ ಈ ಮೂರು ಸಾವಿರ ಗಿಡಕ್ಕೆ ಎಟ್ ಎ ಟೈಮ್ ಫರ್ಟಿಗೇಷನ್ ಕೊಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಆಗ ಈಚ್ ಆ್ಯಂಡ್ ಎವ್ರಿ ಸಬ್ ಮೈನಿಗೆ ಒಂದೊಂದೇ ಸಬ್ ಮೈನಿಗೆ ಆಗ ಮಾತ್ರ ಇವರು ತೋಟಕ್ಕೆ ಹೋಗಬೇಕು, ಗೇಟು ಅಲ್ಲಿಗೆ.
ಓಹೋ, ಅದೆಲ್ಲಿದೆ ಇದು?
ಅದು ಇದರದ್ದು ಇಲ್ಲಿ ಇದು ಸಣ್ಣ ತೋಟ, ಬಾಗಿ
ಒಟ್ಟು ನಾಲ್ಕು ಎರಡು ನಾಲ್ಕು ಮೂರು ಏಳು ಎಂಟು
ಹಾಂ ಹಾಂ.
ಏಳು ಎಂಟು ವಾಲ್ವ್ ಉಂಟು.
ಗೇಟ್ ವಾಲ್ ಉಂಟು ಟೋಟಲ್.
ಹ್ಞೂ ಹ್ಞೂ ಹ್ಞೂ
ಎಂಟು ಗೇಟ್ ವಾಲ್ನಲ್ಲಿ ಫರ್ಟಿಗೇಷನ್ನ
ಹೌದು,
ನಿಯ ನಿಯಂತ್ರಣ ಇದೆ ಮಾಡಲಿಕ್ಕಾಗ್ತದೆ.
ಸಿಸ್ಟಮ್ ನಿಯಂತ್ರಣ ಮಾಡಲಿಕ್ಕೆ ಉಂಟು.
ಹ್ಞೂ.
ಇದು ಹೊರತು
ಅದು ಇದೇ ಲೈನಲ್ಲಿ ಆಗುವ ಅಷ್ಟು ಪ್ರತ್ಯೇಕ ಬೇಕಾಗ್ತದಾ?
ಪ್ರತ್ಯೇಕ ಬೇಕಾಗ್ತದೆ, ಇಲ್ಲದ್ರೆ.
ಬ ಅಂದರೆ ಈ ಮೂರು ಸಾವಿರ ಗಿಡಕ್ಕೆ ಇದು ಅರವತ್ತೈದು ಲೀಟ್ರ್ ಕೆಪಾಸಿಟಿ ಟ್ಯಾಂಕ್.
ಹ್ಞೂ. ಹೌದು. ಹ್ಞೂ
ನಿಮಗೆ ಒಂದು ಸಾಸಿವೆಯಷ್ಟು ಸಿಕ್ಕಲಿಕ್ಕಿಲ್ಲ ಮೂರು ಸಾವಿರಕ್ಕೆ ಕೊಟ್ಟರೆ.
ಹ್ಞೂ ಹ್ಞೂ
ಆಗ ಐನೂರು ಐನೂರ ಬ್ಲಾಕ್ ಮಾಡಿದ್ದೇವೆ ನಾವು, ಐನೂರು ಐನೂರು ಗಿಡಕ್ಕೆ.
ಹ್ಞೂ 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 ಒಮ್ಮೆಗೆ ಕೊಡುವುದು.
ಹೌದು ಹೌದು, ಆಗ ಮಾತ್ರ ಇವರೊಮ್ಮೆ ತೋಟಕ್ಕೆ ಹೋಗಬೇಕು.
ಒಂದು ನೂತನ ಜಿಯೋ ಮೆಂಬ್ರೇನ್ ಟ್ಯಾಂಕಿ ಮಾಡಿದ್ರಿ, ಅದಕ್ಕೆ ಹೊಂದಿಕೊಂಡು ಸೈಫನ್ ಸಿಸ್ಟಮ್ನಲ್ಲಿ ನೀರು ಬಿಡುವಂಥ ಡ್ರಿಪ್ ವ್ಯವಸ್ಥೆ ಅಳವಡಿಸಿದ್ರಿ. ಒಟ್ಟು ಏನು ನೀವು ಏನು ಅಭಿಪ್ರಾಯದಿಂದ ಹೊರಟಿದ್ದೀರಿ, ಎಲ್ಲಿಗೆ ತಲುಪಿದ್ದೀರಿ, ಏನು ರಿಲೀಫ್, ಏನೊಂದು ಒಂದು ಸಾಂತ್ವನ ನಿಮಗೆ ಇದರಿಂದ ಲಭಿಸಿದೆ?
ನಾನು ಅನಿಸಿದ್ದಕ್ಕಿಂತ ಹೆಚ್ಚು ಹೆಚ್ಚು ನಮಗೆ ಇದರಲ್ಲಿ ಫಲ ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಕೆಲಸ ಪ್ರಾರಂಭದಿಂದ ಇತ್ತಲಾಗಿ ಜೆ ಸಿ ಬಿ ಕೆಲಸ ಆಗಲಿ, ಜಿಯೋ ಮೆಂಬ್ರೇನ್ ಟರ್ಪಲ್ ಹಾಕುವ ಕೆಲಸ ಆಗಲಿ, ಅದರ ನಂತರದ ನೀರಿನ ಬಾಕಿ ವ್ಯವಸ್ಥೆಗಳು, ಒಂದು ಮೆಶ್ ಹಾಕಿ ಅದರ ಅದು ನಾನು ಗ್ರಹಿಸಿದ್ದಕ್ಕಿಂತ ಜಾಸ್ತಿ. ಅದರಿಂದಲೂ ಮುಖ್ಯವಾಗಿ ಅಂತಂದರೆ ನನ್ನ ಪೈಪ್ ಅಳವಡಿಕೆಯಲ್ಲಿ ನನಗೆ ಸಹಕಾರ ಕೊಟ್ಟಂತಹ ನಮ್ಮ ಈ ಡ್ರಿಪ್ ಹಾಕಿದ ರಾಜಗೋಪಾಲ್ ಇವರಿಗೆ ನಾನು ತುಂಬ ತುಂಬ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಅನಿಸಲೇ ಇಲ್ಲ ನಾನು ಈ ಸೈಫನ್ನಲ್ಲಿ ನೀರು ಬಂದಿತ್ತು, ಇದು ಹೀಗೀಗೆ ಆದೀತು ಅಂತ. ಅವರು ಬಂದ ಶುರುವಿಗೆ ನನಗೆ ಆ ಒಂದು ಧೈರ್ಯ ತುಂಬಿ ನಮ್ಮ ಕೆಲಸಕ್ಕೆ ಯಶಸ್ವಿಯನ್ನು ಅವರು ಗ್ರಹಿಸಿದ್ದಾರೆ ಕೂಡ, ಯಶಸ್ವಿ ಗಳಿಸಿದ್ದೇವೆ ಕೂಡ. ಅದು ನನಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ನಾನು ಹಾಕಿದ ಎಫರ್ಟಿಗಿಂತ ಎಫರ್ಟಿಗೆ ಡಬ್ಬಲ್ ನನಗೆ ಪ್ರಯೋಜನ ಸಿಕ್ಕಿದೆ ಅಂತ ನನಗೆ ಅನಿಸ್ತಾ ಉಂಟು. ಈಗ ನಾನು ರಾತ್ರಿ ಹೋಗಿ ಸ್ಪ್ರಿಂಕ್ಲರ್ ಬದಲಿಸುವುದು, ಇಂತಿಂಥ ಏನು ಈಗಿನ ಸಮಸ್ಯೆಗಳು ನಮ್ಮ ವಯೋಮಾನದ್ದು ಮತ್ತು ಈ ಕಾಡು ಪ್ರಾಣಿಗಳದ್ದು ಇಂಥದ್ದೆಲ್ಲ ಸುಮಾ ತುಂಬ ಸಮಸ್ಯೆಗಳುಂಟು ನಮ್ಮ ಇಲ್ಲಿ. ಮತ್ತು ನಾವು ಮತ್ತೆ ಇಬ್ಬರೇ ಇಲ್ಲಿ ಇರುವುದು ಅಂತ ಹೇಳುವ, ಆದರೂ ನಮ್ಮ ಆ ಸಮಸ್ಯೆಗೆ ದೊಡ್ಡ ಪರಿಹಾರ ಸಿಕ್ಕಿದೆ ಅಂತ ಹೇಳ್ಬೋದು. ಕೆಲಸದವರ ಸಮಸ್ಯೆ ಆಗಲಿ, ನೀರಿನ ಮತ್ತು ಅಡಿಕೆ ಫಸಲಿನ ವಿಷಯದಲ್ಲಿಯೂ ಆದರೂ ಹಾಗೆ ಈಗ ಇನ್ನೂ ಒಳ್ಳೆ ರಿಸಲ್ಟ್ ಸಿಗ್ಬೋದು ಅಂತ ಹೇಳುವ ಆಸೆಯಲ್ಲಿದ್ದೇನೆ ನಾನು.
ಈಗ ನಿಮ್ಮ ಟ್ಯಾಂಕಿಯ ಒಂದು ಅಳವಡಿಸಿ ಎಷ್ಟು ಸಮಯ ಆಯಿತು? ಜಿಯೋ ಮೆಂಬ್ರೇನ್ ಟ್ಯಾಂಕ್ ಮಾಡಿ ಎಷ್ಟು ಸಮಯ ಆಯಿತು?
ನಾನು ಸಹ ಜೂನು ಅಲ್ಲ ಮೇ ಮೂರನೇ ತಾರೀಕಿಗೆ ಟರ್ಪಲ್ ಹಾಕಿ ಆಗಿದೆ ಇಪ್ಪತ್ತ ನಾಲ್ಕರಲ್ಲಿ.
ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ.
ಇಪ್ಪತ್ತೈದು ಡಿಸೆಂಬರ್ ಜನವರಿಗೆ ಆಗುವಾಗ ನನಗೆ ಕೆಲಸ ಕಂಪ್ಲೀಟ್ ಆಗಿದೆ, ನೀರು ಹಾಕುವಾಗೆ ಆಗಿದೆ.
ಹಾಂ, ಹ್ಞೂ. ಈ ವರ್ಷದ ಮಳೆಗಾಲದ ಅನುಭವ ಹೇಗೆ ಹೇಗೆ ತುಂಬಿತ್ತು ನೀವು?
ಮಳೆಗಾಲದಲ್ಲಿ ಒಂದು ಇಷ್ಟು ತ ದೊಡ್ಡ ಮೂವತ್ತು ಫೀಟಿನ ಟ್ಯಾಂಕಿಯಲ್ಲಿ ಇಪ್ಪತ್ತೆಂಟು ಫೀಟ್ ನೀರೇ ಫುಲ್ಲಾಗಿದೆ, ಮಳೆಯ ನೀರೇ.
ಫುಲ್ಲಾಗಿದೆ. ಹ್ಞೂ ಹ್ಞೂ ಹ್ಞೂ
ಒಂದು ಎರಡು ಫೀಟಿನಷ್ಟು ನೀರು ಬಾಕಿ ಇತ್ತು.
ಬಾಕಿ ಇತ್ತು. ಹ್ಞೂ ಹ್ಞೂ ಹ್ಞೂ
ಈಗ ನಾನು ಹೊಳೆಯ ನೀರು, ನನ್ನ ಯಾವುದು ಸೋರ್ಸು ನೀರು ಇದ್ದದನ್ನು ಅದಕ್ಕೆ ಹಾಕುವ ವ್ಯವಸ್ಥೆ ಮಾಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದರಲ್ಲಿ ಹಾಕುವ ವ್ಯವಸ್ಥೆ ಮಾಡಿದ್ದಲ್ಲಿಯೂ ನನಗೆ ತೃಪ್ತಿ ಉಂಟು.
ಹ್ಞೂ ಹ್ಞೂ
ನೀರು ಒಂದು ಐದು ಗಂಟೆ ಹೊತ್ತು ನೀರು ಟ್ಯಾಂಕಿಗೆ ಹಾಕಿದರೆ ಎರಡು ಗಂಟೆ ಹೊತ್ತು ನೀರು ಇಡೀ ನನ್ನ ತೋಟಕ್ಕೆ ನಿರಾತಂಕವಾಗಿ ಹಾಕುವ ಧೈರ್ಯ ನನಗೆ ಇವತ್ತು ಸಹ ತುಂಬ ಕಾನ್ಫಿಡೆನ್ಸ್ ಬಂದಿದೆ.
ಹ್ಞೂ ನಿರಾತಂಕ. ಸೊ ಒಂದು ಸುತ್ತು ಒಂದು ರೌಂಡ್ ಬರುವಾಗ ಎಷ್ಟು ದಿವಸ ಆಗ್ತದೆ ಈಗ ನಿಮ್ಮ ಈಗಿನ ಲೆಕ್ಕದಲ್ಲಿ?
ಅಲ್ಲ, ಡೈಲಿ
ಡೈಲಿ ಇದು ನೀರು ನೀರು
ಡೈಲಿ
ಡೈಲಿ ಟೂ ಅವರ್ಸ್
ದಿವಸಗಳು ಒಂದು ದಿ ಎರಡು ಗಂಟೆ ನೀರು ಹಾಂ
ಡೈಲಿ ಎರಡು ಗಂಟೆ ಇಡೀ ತೋಟ
ಅಲ್ಲಿ ಎಂಟೈರ್ ಆರು ಸಾವಿರ ಗಿಡ.
ಇಡೀ ತೋಟ.
ಇಡೀ ತೋಟ ಒದ್ದೆ ಆಗ್ತದೆ.
ಹೌದೌದು.
ಇದು ದಿನ ಎರಡು ಗಂಟೆ ಹೊತ್ತು ನೀರು ತೋಟಕ್ಕೆ ಹಾಕಲೇಬೇಕು.
ಹ್ಞೂ ಪ್ರತಿ ದಿವಸ ಹದಿನಾರು ಲೀಟ್ರು
ಪ್ರತಿ ದಿವಸ ಹದಿನಾರು ಲೀಟ್ರ್ ದಿವಸಕ್ಕೆ ಒಂದು ಅಡಿಕೆ ಎಲ್ಲದಕ್ಕೂ ಸಾಕಾಗ್ತದೆ.
ಅದು ಒಳ್ಳೆ ಮೆಣಸು ಗಿಡಕ್ಕೂ ಅದೇ ಆಯಿತು ನೀರು. ಸೊ ಫರ್ಟಿಗೇಷನು ಅದರಲ್ಲೇ ಮಾಡ್ಬೋದು.
ಫರ್ಟಿಗೇಷನ್ನು ಕೂಡ ಅದರಲ್ಲೇ ಮಾಡ್ಬೋದು.
ನಿಮ್ಮ ಯಜಮಾನರು ಅವರ ಒಂದು ಡ್ರೀಮ್ ಅದು, ಅಡಿಕೆ ತೋಟವನ್ನು ಫುಲ್ ಆಟೋಮೇಷನ್ ಒಂಥರ ಸಿಸ್ಟಮನ್ನು ಅಳವಡಿಸಬೇಕು ಅಂತ ಇತ್ತು ಅವರಿಗೆ. ಏನು ಅವರ ಮುಖದಲ್ಲಿ ಏನು ಕಾಣ್ತಾ ಇದೆ ನಿಮಗೆ?
ಹಾಂ, ಈಗ ತುಂಬ ಸಮಾಧಾನದಲ್ಲಿದ್ದಾರೆ. ಅವರು ತುಂಬ ಟೆನ್ಷನ್ ಮಾಡ್ತಿದ್ರು, ನನಗೆ ನೀರಿಲ್ಲ, ನನ್ಗೆ ಕೂಡುದಿಲ್ಲ, ಅಂದರೆ ಏಜಾಯಿತು, ಏಜಿನ ಪ್ರಾಬ್ಲಮ್ಮು.
ಹ್ಞೂ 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 ಹ್ಞೂ
ಇದಾದಮೇಲೆ ತುಂಬ ರಿಲೀಫ್ ಈಗ.
ಸ್ವಲ್ಪ ಜೋರುಂಟು.
ಹಾಂ, ಈಗ ನಿಮಗೆ ಮಾತಾಡಲಿಕ್ಕೆ ಸಿಗ್ತಾರಾ?
ಹಾಂ, ಮಾತಾಡಲಿಕ್ಕೆ ಸಿಗ್ತಾರೆ.
ಹಾಂ.